ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೋವಿಂದರಾಜ್. ಇತ್ತೀಚೆಗೆ ಈ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಅಂದರೆ ಕೆಐಎಡಿಬಿ ಅಲ್ಲಿ ಇರ್ತಕ್ಕಂಥ ಉದ್ದಿಮೆಗಳು ತಮ್ಮ ಆಸ್ತಿ ತೆರಿಗೆಯನ್ನು ಮುನ್ಸಿಪಲ್ ಕಾರ್ಪೊರೇಷನ್ಸು ಮತ್ತು ಪಂಚಾಯತ್ಗಳಿಗೆ ಕಟ್ಟುವ ಅವಶ್ಯಕತೆ ಇಲ್ಲ ಅನ್ನೋ ಬಗ್ಗೆ ಒಂದು ಮಹತ್ತರವಾದ ಇಂಪಾರ್ಟೆಂಟ್ ವಿಡಿಯೋ ನಾನು ಮಾಡಿದ್ದೆ. ಅದಕ್ಕೋಸ್ಕರ ತಾವೆಲ್ಲ ಅದನ್ನು ಅಪ್ರಿಷಿಯೇಟ್ ಮಾಡಿ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿದ್ದೀರಿ. ಈ ವಿಚಾರದ ಬಗ್ಗೆ ತಮಗೆ ಮತ್ತೊಂದು ಇಂಪಾರ್ಟೆಂಟ್ ಅಪ್ಡೇಟ್ನ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ಯಾಕಪ್ಪ ಮಾಡಿದ್ದೆ ಅಂತಂದರೆ, ಇತ್ತೀಚೆಗೆ ಮಾನ್ಯ high court Karnataka Industrial Areas Development Act ಮತ್ತು ಪಂಚಾಯತ್ ಮುನ್ಸಿಪಲ್ ಕಾರ್ಪೊರೇಷನ್ಸ್ ಆ್ಯಕ್ಟ್ಗಳನ್ನು ವಿವರವಾಗಿ ಪರಿಶೀಲಿಸಿ, ಎಲ್ಲಿಯವರೆಗೆ ಸರ್ಕಾರವು ಕೆಐಡಿಬಿ ಜೂರಿಸಿಡಿಕ್ಷನನ್ನು ರಿಮೂವ್ ಮಾಡಲಿಕ್ಕೆ ನೋಟಿಫಿಕೇಷನ್ನ ಹೊರಡಿಸೋದಿಲ್ವೋ ಅಲ್ಲಿಯವರೆಗೂ ಕೆಐಡಿಬಿ ಇಂಡಸ್ಟ್ರಿಯಲ್ ಏರಿಯಾಸ್ದಲ್ಲಿ ಇರ್ತಕ್ಕಂಥ ಉದ್ದಿಮೆಗಳು ಪಂಚಾಯತ್ಗಳಿಗೆ ಮತ್ತು ಕಾರ್ಪೊರೇಷನ್ಗಳಿಗೆ ತೆರಿಗೆಯನ್ನು ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಒಂದು ಮಹತ್ತರವಾದ ನಿರ್ಧಾರವನ್ನು ಪ್ರಕಟಿಸಿತ್ತು. ಆ ನಿರ್ಧಾರ ಕೂಡ ಇಂಪಾರ್ಟೆಂಟು ಅನ್ನೋ ಬಗ್ಗೆ ಬೇರೆ ಮಾತಿಲ್ಲ. ಈಗ ಇದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂತಂದರೆ, ಕೆಐಡಿಬಿ ತನ್ನ ವೆಬ್ಸೈಟ್ನಲ್ಲಿ ಈ ಕೆಐಡಿಬಿ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಇರ್ತಕ್ಕಂಥ ಉದ್ದಿಮೆಗಳಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಲಿಕ್ಕೆ ಒಂದು ಇಂಪಾರ್ಟೆಂಟ್ ಪ್ರಾವಿಷನ್ನ ಮಾಡಿದೆ. ಅದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಾವು ಕೆಐಡಿಬಿ ಇಂಡಸ್ಟ್ರಿಯಲ್ ಏರಿಯಾಸ್ ವೆಬ್ಸೈಟ್ಗೆ ಹೋದರೆ, ಇದು ಕೆಐಡಿಬಿ ವೆಬ್ಸೈಟ್ ಏನಪ್ಪ ಅಂತಂದರೆ kiadb.karnataka.gov.in. So ಇಲ್ಲಿ ತಮಗೆ ನೋಡ್ಬೋದು. ಇಲ್ಲಿ ನೋಡಿದ್ರೆ ಈ ವೆಬ್ಸೈಟಲ್ಲಿ ಒಂದು ಆಸ್ತಿ ತೆರಿಗೆ ವಿಶೇಷ ಹೂಡಿಕೆ ವಲಯ ಅಂತ ಇದೆ. ಅಂದರೆ ಆಸ್ತಿ ತೆರಿಗೆಯನ್ನು ಕೆಐಡಿಬಿ ವೆಬ್ಸೈಟ್ ಮುಖಾಂತರ ಕಟ್ಟಲಿಕ್ಕೆ ಅವಕಾಶ ಇರೋದು ಎಸ್ಐಆರ್ ರೀಜನ್ಸ್ಗಳಿಗೆ ಮಾತ್ರ. ಈ ತಮ್ಮ ಇಂಡಸ್ಟ್ರಿ ಎಸ್ಐಆರ್ ರೀಜನ್ ಏರಿಯಾದಲ್ಲಿದ್ದರೆ, ಅಂದರೆ ವಿಶೇಷ ಹೂಡಿಕೆ ವಲಯದಲ್ಲಿದ್ದರೆ, ತಾವು ತಮ್ಮ ಆಸ್ತಿಯ ಏನು ಪಿಐಡಿಯನ್ನು ನೋಡಿಕೊಂಡು ಈ ವೆಬ್ಸೈಟ್ನಲ್ಲಿ ಕಟ್ಟಲಿಕ್ಕೆ ಅವಕಾಶ ಇದೆ. ನಾನಿವಾಗ ನೋಡಿ, ನೀವು ಈ ವೆಬ್ಸೈಟಲ್ಲಿ ನೋ your PID ಅಂತ ಒಂದು ಆಪ್ಷನ್ ಇದೆ. ಇಲ್ಲಿಗೆ ಹೋದರೆ ತಮಗೆ ಒಂದು ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ರೀಜನ್ಸ್ ಏರಿಯಾಗಳು ಯಾವ್ಯಾವುದು ಅಂತ ಇದರಲ್ಲಿ ತೋರಿಸ್ತಾರೆ. ಇದರಲ್ಲಿ 17 ಏರಿಯಾಗಳನ್ನು ಗುರುತಿಸ್ತಾರೆ. ನಿಮ್ಮ ಇಂಡಸ್ಟ್ರಿ ಈ ಏರಿಯಾಗಳಲ್ಲಿ ಬಂದಿದ್ದರೆ ಆ ಏರಿಯಾನ ತಾವು ಕ್ಲಿಕ್ ಮಾಡಿದ್ರೆ ತಮಗೆ ನೋ your PID ಅಂತ ಒಂದು ಲಿಸ್ಟ್ ಬರ್ತದೆ. ಆ ಪಿಐಡಿ ತಮ್ಮ ತಮ್ಮ ಟೆಂಪರರಿ ಪಿಐಡಿನ ತಗೊಂಡು ತಾವು ಸೆಲ್ಫ್ ಅಸೆಸ್ಮೆಂಟ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ. ಈ ಸೆಲ್ಫ್ ಅಸೆಸ್ಮೆಂಟ್ ಆಪ್ಷನ್ಗೆ ಹೋದರೆ ತಮಗೆ ಕೆಲವೊಂದು ಡೀಟೇಲ್ಸ್ಗಳನ್ನು ಕೇಳ್ತದೆ. ಆ ಡೀಟೇಲ್ಸ್ಗಳನ್ನು ಕೊಟ್ಟು ತಮ್ಮ ಮೊಬೈಲ್ ನಂಬರ್ನ ಹಾಕಿ ಒಟಿಪಿಯನ್ನು ಕೊಟ್ಟರೆ ಸೆಲ್ಫ್ ಅಸೆಸ್ಮೆಂಟ್ ಫಾರ್ಮ್ ಓಪನ್ ಆಗುತ್ತೆ. ಅದನ್ನು ಫಿಲಪ್ ಮಾಡಿ ತಾವು ಈಸಿಯಾಗಿ ತಮ್ಮ ಆಸ್ತಿ ತೆರಿಗೆಯನ್ನು ಪಾವತಿಸ್ಬೋದು. ಆದರೆ ತಮ್ಮ ಏರಿಯಾ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ರೀಜನ್ ಏರಿಯಾನಲ್ಲಿ ಈ ಲಿಸ್ಟೆಡ್ ಏರಿಯಾಸಲ್ಲಿ ಇಲ್ಲದೇ ಇದ್ದರೆ ತಾವು ತಮ್ಮ ತೆರಿಗೆ ಪಾವತಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ತಾವು ವೆಯ್ಟ್ ಮಾಡಬೇಕಾಗ್ತದೆ.
ನನಗೆ ಗೊತ್ತಿರೋ ಪ್ರಕಾರ ಕೆಐಡಿಬಿ ಇದ್ರ ಬಗ್ಗೆ ವರ್ಕ್ ಮಾಡ್ತಾ ಇದೆ. ಬೇರೆ ಏರಿಯಾಗಳನ್ನು ಕೂಡ ಈ ರೀತಿ ಅಳವಡಿಸಿಕೊಳ್ಳೋ ಯೋಚನೆ ಇದೆ. ಮುಂದಿನ ದಿವಸಗಳಲ್ಲಿ ತಮಗೆ ಈ ಅವಕಾಶಗಳು ಬರ್ಬೋದು. ಅಲ್ಲಿವರೆಗೂ ತಾವು ವೆಯ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಮುನ್ಸಿಪಲ್ ಕಾರ್ಪೊರೇಷನ್ ಅಥವಾ ಪಂಚಾಯತಿಗಳಿಗೆ ಟ್ಯಾಕ್ಸ್ ಕೇಳಿದರೆ ತಾವು ಹೈಕೋರ್ಟ್ನ ಜಡ್ಜ್ಮೆಂಟು ಕೊಟ್ಟು ತಾವು ಸಮಜಾಯಿಷಿ ಕೊಡಬೇಕಾಗ್ತದೆ. ಅಥವಾ ಇತ್ತೀಚೆಗೆ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ನೋಟಿಫಿಕೇಷನ್ ಬಂದರೆ ಅದ್ರ ಬಗ್ಗೆ ನಾನು ತಮಗೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೇನೆ. ಈ ಕೆಐಡಿಬಿ ವೆಬ್ಸೈಟ್ ಮುಖಾಂತರ ತಮ್ಮ ಇಂಡಸ್ಟ್ರಿ SIR ರೀಜನಲ್ಲಿ ಬಂದಿದ್ದರೆ ಯಾವ ಥರ ಪೇಮೆಂಟ್ ಮಾಡಬೇಕು, ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕೆಐಡಿಬಿ ಒಂದು ವಿಡಿಯೋ ಕೂಡ ಮಾಡಿದೆ. ಆ ವಿಡಿಯೋನ ತಾವು ನೋಡಿದರೆ ತಮಗೆ ಅರ್ಥ ಆಗ್ತದೆ ಈಸಿಯಾಗಿ. ಅದ್ರ ಮುಖಾಂತರ ತಾವು ಟ್ಯಾಕ್ಸನ್ನು ಪೇಮೆಂಟ್ ಮಾಡ್ಬೋದು. ಆದರೆ ಇಲ್ಲಿ ಒಂದು ಮುಖ್ಯವಾದ ನ್ಯಾಯ ಕ್ವಶನ್ ಏನಪ್ಪ ಅಂತಂದರೆ, ಪ್ರಶ್ನೆ ಏನಪ್ಪ ಅಂತಂದರೆ, ಕೆಡಿಬಿಗೆ ಪ್ರಾಪರ್ಟಿ ಟ್ಯಾಕ್ಸ್ನ ಕಲೆಕ್ಟ್ ಮಾಡಲಿಕ್ಕೆ ನಿಜವಾಗ್ಲೂ ಅಧಿಕಾರ ಇದೆಯೋ ಅನ್ನೋದ್ರ ಬಗ್ಗೆ ಒಂದು ವಿಮರ್ಶೆ ಮಾಡಬೇಕಾಗ್ತದೆ. ಅದ್ರ ಬಗ್ಗೆ ನೋಟಿಫಿಕೇಷನ್ ಇದೆಯಾ, ಸುತ್ತೋಲೆಗಳು ಇದೆಯಾ ಅನ್ನೋದ್ರ ಬಗ್ಗೆ ವಿಮರ್ಶೆ ಮಾಡಬೇಕಾಗ್ತದೆ. ಆ ವಿಚಾರಗಳ ಬಗ್ಗೆ ಮುಂದಿನ ವೀಡಿಯೋಗಳಲ್ಲಿ ನಾನು ತಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ಈ ಚಾನಲ್ನಲ್ಲಿ ತಾವು ಅವಾಗವಾಗ ನೋಡ್ತಾ ಇರಿ, ಅಪ್ಡೇಟ್ಗಳಿಗೆ ನೋಡ್ತಾ ಇರಿ, ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅವಶ್ಯಕತೆ ಬಿದ್ದರೆ ನನ್ನ ಸಂಪರ್ಕ ವಿಳಾಸವನ್ನು ಕೊಟ್ಟಿರ್ತೇನೆ, ಮೊಬೈಲ್ ನಂಬರ್ಗಳನ್ನು ಕೊಟ್ಟಿರ್ತೇನೆ. ತಾವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಮಯಗಳಲ್ಲಿ ಹೊಸ ಹೊಸ ವಿಡಿಯೋಗಳೊಂದಿಗೆ ನಾನು ತಮ್ಮ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಸ್ನೇಹಿತರೆ, ನಾನು ಈಗ ಸೈನ್ ಆಫ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ನೋಡ್ತೀನಿ ಸ್ನೇಹಿತರೆ.